ವಿಜಯಪುರದಲ್ಲಿ ಬಿಜೆಪಿ ಮುಖಂಡ ಪುತ್ರನ ದರ್ಬಾರ್ ನಡೆದಿದೆ. ವಿಜುಗೌಡ ಪುತ್ರ ಸಮರ್ಥಗೌಡ ದರ್ಪವನ್ನ ತೋರಿಸಿರುವಂತದ್ದು. ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆಯನ್ನ ಮಾಡಿ ನಿಂದನೆಯನ್ನ ಮಾಡಲಾಗಿದೆ. ಜನಸಾಮಾನ್ಯರೇ ದುಡ್ಡು ಕೊಟ್ಟು ಓಡಾಡ್ತಾರೆ, ಟೋಲ್ ಬಂದಂತ ಸಂದರ್ಭದಲ್ಲಿ ಸುಮ್ಮನೆ ಹೋಗ್ತಾರೆ. ಆದ್ರೆ ದುಡ್ಡಿರುವಂತವರ ದರ್ಪ ನೋಡಿ, ದುಡ್ಡಿರುವಂತವರ ದರ್ಪ ಅನ್ನೋದ್ಕಿನ್ನ ನಮ್ಮಪ್ಪ ಏನಾದ್ರೂ ರಾಜಕಾರಣಿ ಆಗಿದ್ರೆ, ಅಧಿಕಾರಿ ಆಗಿದ್ರೆ ನಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಒಂದು ದಿಮಾಕು ಅದು. ವಿಜುಗೌಡ ಪಾ ವಿಜುಗೌಡ ಪಾಟೀಲನ ಪುತ್ರನ ಎರಡನೇ ಮೂರನೇ ಬಾರಿ ಅಂತ ಕಾಣಿಸುತ್ತೆ ಈ ರೀತಿಯಾಗಿ ದಿಮಾಕ್ ತೋರಿಸ್ತಾ ಇರುವಂಥದ್ದು. ವಿಜುಗೌಡ ಯಾರು ಗೊತ್ತಿಲ್ಲ ಅಂತ ಹೇಳಿದ್ದೇ ತಡ, ತಮ್ಮ ಬೆಂಬಲಿಗರ ಜೊತೆಗೆ ಸೇರ್ಕೊಂಡು ಸಮರ್ಥಗೌಡ ಹಲ್ಲೆಯನ್ನ ಮಾಡಿರುವಂಥದ್ದು. ಈ ಹಿಂದೆಯೂ ಸಮರ್ಥಗೌಡ ಮೇಲೆ ಹಲವು ಕೇಸ್ಗಳು ದಾಖಲಾಗಿದ್ದಾವೆ. ಎಂ ಎಲ್ ಸಿ ಸುನಿಲ್ ಗೌಡಗೆ ಬೆದರಿಕೆ ಹಾಕಿದ್ದಂತ ಪ್ರಕರಣ, ತಂದೆಗೆ ಟಿಕೆಟ್ ಸಿಕ್ಕಿದ ಖುಷಿಯಲ್ಲಿ ಗುಂಡನ್ನ ಹಾರಿಸಿದ್ದು. ವಿಜಯಪುರದಲ್ಲಿ ವಿಜುಗೌಡ ಪುತ್ರನ ಅಂಧಾ ದರ್ಬಾರ್ ನಡೀತಾ ಇದೆ. ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ, ಕ್ವಿಕ್ ಆಗಿ ಮಾತನಾಡ್ತಾ ಹೋಗೋಣ. ಪಟೇಲ್, ಇಲ್ಲಿ ಅವ್ರ ಅಪ್ಪನ ರೋಡ್ ಅಲ್ಲ ಅಂತ ಈಗ ಅಲ್ಲಿ ಸಾರ್ವಜನಿಕರು ಅದೇ ಒಂದು ಪೋಸ್ಟ್ಗಳನ್ನು ಹಾಕ್ತಾ ಇದಾರೆ. ಅವ್ರ ಅಪ್ಪನ ರೋಡ್ ಅಲ್ಲ, ನಾವೇ ಕೊಟ್ಟು ಹೋಗ್ತೀವಿ, ಇವ್ರಿಗೇನು ಕೊಟ್ಟು ಹೋಗೋಕ್ಕೆ ರೋಗ ಅನ್ನುವಂಥ ಮಾತುಗಳು. ಯಾಕೆ ಈ ದರ್ಪ ದಿಮಾಕು ಅಂತ?
ನಿಮಗೆ ಬಿಜಾಪುರದಲ್ಲಿ ಈ ಸಮರ್ಥಗೌಡ ವಿಜಯಗೌಡದ ಇದೆಲ್ಲ ಅನೇಕ ದೂರುಗಳು ಬಂದಿರತಕ್ಕಂಥ, ಇವರೇ ಅಲ್ಲಿ ಲೋಕಲ್ಲು ಒಂದಷ್ಟು ಕ್ರೈಮ್ ಆಗಲಿಕ್ಕೆ ಕಾರಣಕರ್ತಾರಂತ. ಯಾಕೆ ಪೊಲೀಸ್ ವ್ಯವಸ್ಥೆ ಸರಿದ್ರೆ ವಿಜಯಗೌಡನ ಮಗನ ಮೇಲೆ ಅನೇಕ ಪ್ರಕರಣ, ಸಮರ್ಥಗೌಡನ ಮೇಲೆ ಎಫ್ I R ಹಾಕಿ ಅವನ ರೌಡಿ ಲಿಸ್ಟ್ ಮಾಡಿದರೆ ಅವನ ಆಯ್ತಾ ಯಾರೋ ಸಣ್ಣ ಪುಟ್ಟವ್ರಿಗೆ ಹೋಗಿ ಕೇಸ್ ಹಾಕ್ತಾರೆ, ಎಫ್ I R ಹಾಕ್ತಾರೆ, ಒದ್ದು ಒಳಗಾಗ್ತಾರೆ ಪೊಲೀಸರು. ಬಿಜಾಪುರದ ಪೊಲೀಸರಿಗೆ ದಮ್ಮು ತಾಕತ್ತಿಲ್ವಾ ಇಂಥವ್ರ ಮೇಲೆ ಅರೆಸ್ಟ್ ಮಾಡಿ ಒದ್ದು ಒಳಗಾಕ್ಬೇಕು? ನೋಡಿ, ಅದು ಸ್ವಯಂ ಪ್ರೇರಿತ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತೆ, ಇವರೇ ಸುಮೋಟೋ ಕೇಸ್ ಮಾಡಿಕೊಂಡು ಸಮರ್ಥಗೌಡನ ಒದ್ದು ಒದ್ದು ಒಳಗಾಕಿದ ಥರ ಈ ಥರ ಸಮಸ್ಯೆ ಆಗದ. ನಾ ಅನೇಕ ಪ್ರಕರಣಗಳು ನೋಡ್ತೀವಿ. ಸಮ ಅಲ್ಲಿ ಅವ್ರದ್ದೊಂಥರ ಏನಾದ್ರು ಅಂಧ ದರ್ಬಾರ್ ಆಗಿರ್ತಕ್ಕಂಥದ್ದು, ಏನೋ ಹಣ ಇದೆ, ಅಧಿಕಾರ ಇದೆ, ಮತ್ತು ಒಂದು ಪಾರ್ಟಿ ಬೆಂಬಲ ಇದೆ, ಹಾಗಾಗಿ ನಾವು ಮಾಡಿದ್ದೇ ಸರಿ ಅಂತೇಳಿ ಅಂಧ ದರ್ಬಾರ್ ಆಗಿರ್ತಕ್ಕಂಥದ್ದು. ಬಿಜಾಪುರದ ಪೊಲೀಸರು ಟೋಲ್ನವರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಪೊಲೀಸ್ ಇಲಾಖೆಯಲ್ಲಿ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಿ ನ್ಯಾಯವಾಗಿ ಅಂತ ಹೇಳಿದ್ರೆ ಅವನ ಮೇಲೆ ಎಫ್ I R ಹಾಕಿ ಒದ್ದು ಒಳಗಾಕಿ, ಆಗ ನಿಮ್ಮ ದಮ್ಮು ತಾಕತ್ತು ಬಿಜಾಪುರ ಪೊಲೀಸರದ್ದು ಕರ್ತವ್ಯ ನಿಷ್ಠೆ ನಮಗೆ ಗೊತ್ತಾಗುತ್ತೆ.
ಓಕೆ ಓಕೆ ಮಧು, ಅಪ್ಪನ ಹೆಸರು ಉಳ್ಸೋದ್ಕಿನ್ನ ಹಾಳು ಮಾಡ್ದಂಥವ್ರೆ ಜಾಸ್ತಿ ಅನ್ಸುತ್ತೆ.
ಅದೇ ಈಗ ನೋಡಿ, ಅವರು ಸಮರ್ಥ ಅಲ್ಲ, ಹಾಳು ಮಾಡೋದಿರಲಿ, ಅವ್ರ ಹೆಸರು ಹಾಳು ಮಾಡೋದಿರಲಿ, ಅವರು ಈಗ ಸಮರ್ಥ ಗೌಡ್ರ ಕೆಲಸಕ್ಕೆ ಸಮರ್ಥನೆ ಬೇರೆ, ವಿಜಯಗೌಡ್ರೇ ಮಾಡ್ಕೊತಾ ಇದ್ದಾರೆ. ಅಲ್ಲಿ ನೋಡಿ, ಅವರು ಕೇಳಿರೋದೇನು, ಟೋಲ್ದು ದುಡ್ಡು ಕೊಡಿ ಅಂತ. ಏನು ತಪ್ಪು? ಇನ್ನು ಲಕ್ಷ ನೂರಾರು ಜನ ಸಾವಿರಾರು ಜನ ಓಡಾಡ್ತಾರೆ, ಅವರೆಲ್ಲ ಕೊಟ್ಟೋಗಲ್ವಾ? ಇವ್ರೇನು ಸ್ಪೆಷಲ್ಲು?
ಹ್ಮ್
ಯಾಕಂದರೆ ಇವರು ರಾಜಕೀಯ ಕುಟುಂಬದಿಂದ ಬಂದಿರೋರು, ನಾವು ಇಲ್ಲಿ ನಡೆದಿದ್ದರೆ ನಾವು ರೂರಲ್ಸು, ನಾವು ಇಲ್ಲಿ ಆಳ್ವಿಕೆ ಮಾಡ್ತಾ ಇರೋರು ಅನ್ನೋ ಒಂದು ದರ್ಪ ಇರುತ್ತಲ್ಲ, ದೌಲತ್ತು ಇರುತ್ತಲ್ಲ, ಅದೇ ಕಾರಣ ಆಗಿರೋದು.
ಅಲ್ಲಿ ನೋಡಿ, ಲೈಕ್ ರೌಡಿ ಥರ ಇದೆ ನೋಡಿ
ನಮ್ಮಪ್ಪ ಯಾರೋ ನಮ್ಮಪ್ಪ ಯಾರೋ ಗೊತ್ತಾ ಅಂತ ಕೇಳಿದರೆ ದುಡ್ಡು ಕೊಡಿ ಅಂದರೆ, ನಮ್ಮಪ್ಪ ಯಾರೋ ಗೊತ್ತಂದ್ರೆ ಯಾರು ಅಂದ್ರೆ ವಿಜುಗೌಡ ಅಂದ್ರೆ ಯಾವ ವಿಜುಗೌಡ ಅಂತ ಕೇಳಿದಾರೆ ಅಂತಲ್ಲ, ಆ ರೀತಿ ಸಂಭಾಷಣೆ ಆಗಿದೆ.
ಹೌದು
ಈಗ ಇವರ ಪಕ್ಷದವ್ರಿಗೋ ಅಥವಾ ಅಲ್ಲಿರೋ ರಾಜಕೀಯ ಪುಡಾರಿಗಳಿಗೋ ಯಾರಿಗೋ ವಿಜುಗೌಡ ಗೊತ್ತು, ವಿಜುಗೌಡರ ಮಗ ಸಮರ್ಥ ಗೌಡರು ದೊಡ್ಡ ಮನುಷ್ಯ ಅಂತ ಗೊತ್ತು. ಅಲ್ಲಿ ಕೂತಿರೋ ಟೋಲ್ ಸಿಬ್ಬಂದಿಗೆ ಏನ್ರಿ, ಅವ್ರಿಗೆ ಅವ್ರ ಮನೆಗೆ ಉಪ್ಪು ಬೇಳೆ ತಗೊಂಡು ಹೋಗೋಕ್ಕೆ ಸಂಬಳ ಕೂತಿರೋ ವ್ಯಕ್ತಿ ಅವ್ರಿಗೆ ಗೊತ್ತಿರಬೇಕು ಅಂತೇನಿದೆ.
ಹ್ಮ್ ಹೌದು,
ಇವ್ರ ಪಕ್ಷದ ಬಾವುಟ ಕಟ್ಟೋಕ್ಕೋ ಅಥವಾ ಇವ್ರ ರಾಜಕಾರಣದ ಸಭೆಗಳಿಗೆ ಸ್ಟೇಜ್ ಹಾಕೋಕೆ ಬರೋ ಕೆಲಸಗಾರನಲ್ವಲ್ಲ ಅವನು, ಇವ್ರು ಗೊತ್ತಾಗ್ಬೇಕು. ಅಥವಾ ಇವ್ರು ಗೊತ್ತಾಗಬೇಕು ಅಂತಂದ್ರೆ ಇವರೇನು ವಿಶ್ವೇಶ್ವರಯ್ಯನ ಅಥವಾ ಇನ್ನೇನು ದೇಶದ ಪ್ರಧಾನಿನ ಅಥವಾ ದೇ ರಾಜ್ಯದ ಸಿ ಎಮ್ ಏನು ಮಾಡಿದ್ದಾರೆ ಇವರು?
ಪ್ರಧಾನಿನ ಸಿ ಎಂ.
ಮಧು.
ಇವರು ಒಂದು ಪಕ್ಷದ ಟಿಕೆಟ್ ತಗೊಂಡು ಎಲೆಕ್ಷನ್ ನಿಂತಿದ್ದಾರೆ.
ಈ
ಎಲೆಕ್ಷನ್ ನಿಂತ್ಕೊಂಡು ಮುಂದಕ್ಕೆ ಅವ್ರವ್ರ ರಾಜಕೀಯ ಭವಿಷ್ಯ ಮಾಡ್ಕೊಳಕ್ ನೋಡ್ತಾ ಇದ್ದಾರೆ. ಅವರ ಒಂದು ಐಡೆಂಟಿಟಿಯಲ್ಲಿ ಈ ಮಗ ಇವತ್ತು ಹಿಂಗೆ ಏನೋ ದ ಅಂಧ ದರ್ಬಾರ್ ಮಾಡ್ತಾ ಇದ್ದಾನೆ, ದರ್ಪ ಮಾಡ್ತಾ ಇದ್ದಾನೆ, ಇದು ಇವರ ಐಡೆಂಟಿಟಿ ಆಗಿದೆ ಹೊರತು ಇದನ್ನ ಆ ವ್ಯಕ್ತಿ ಪಾಪ ಯಾರೋ ಅಮಾಯಕಲ್ಲಿ ಕೆಲಸ ಮಾಡ್ತಿರೋನು ಅವ್ನು ತಿರ್ಕೊಂಬೇಕು ಅನ್ನೋ ಅದೇನೋ ಎಜುಕೇಶನಲ್ ಏನೋ ಅನಿವಾರ್ಯತನ ಅಥವಾ ಏನೋ ತುಂಬ ಅಕಾಡೆಮಿಕ್ ಅನಿವಾರ್ಯತನ ತಿಳ್ಕೊಳ್ಳೇಬೇಕು ಇವ್ರು ಯಾರು ಅಂತ.
ನೋಡಿ,
ಅಥವಾ ವಿಜಯ ವಿಜಯಪುರದಲ್ಲಿ ಯಾರಾದರೂ ಏನಾದರೂ ಕೆಲಸ ಮಾಡಬೇಕು ಅಂದರೆ ಬಾಟ್ಲೆತ್ತಿಡುವ ಅಂತ ಕೆಲಸ ಮಾಡಬೇಕು, ಟೋಲ್ ಟೋಲಲ್ಲಿ ಕೆಲಸ ಮಾಡಬೇಕು ಅಂತ ಸಾಮಾನ್ಯ ಸಣ್ಣ ಪುಟ್ಟ ಕಾರ್ಮಿಕರು ಕೂಡ ವಿಜಯಗೌಡರ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ತಿಳ್ಕೊಂಡ ನಂತರವೇ ಅದೇ ಅವ್ರಿಗೆ ಎಲಿಜಿಬಿಲಿಟಿನ ಇದೆಲ್ಲ ಪ್ರಶ್ನೆ ಬರುತ್ತೆ. ಪಟೇಲ್ ಹೇಳಿದಂತೆ ಪೊಲೀಸರು ಇದಕ್ಕೆ ಸೂಕ್ತವಾದಂಥ ಅವ್ರು ಕೊಟ್ಟಿಲ್ಲ ಪಾಪ, ಪ್ರೆಷರ್ ಇರುತ್ತೆ, ಕಂಪ್ಲೇಂಟ್ ಕೊಡೋಕೆ ಸಾಧ್ಯನೂ ಇಲ್ಲ, ಕೊಡೋದು ಇಲ್ಲ, ಅವ್ರು ಅಲ್ಲಿ ಬೇರೆ ಬೇರೆ ಪ್ರೆಷರ್ ಬರುತ್ತೆ.
ಹೌದು ಹೌದು ಹೌದು.
ಪೊಲೀಸರಿಗೆ ಬಾಕಿ ಬಾಕಿ ಅವ್ರನ್ನೆಲ್ಲ ಒದ್ದು ಒಳಗಾಗ್ತಾರಲ್ಲ ಅಥವಾ ರಾಜಕೀಯ ವೈಷಮ್ಯಕ್ಕೋಸ್ಕರ ಮಾಡ್ತಾರಲ್ಲ, ಅದನ್ನ ಪಕ್ಕಕ್ಕಿಟ್ಟು ಇಂತಹ ಕೇಸ್ಗಳಲ್ಲಿ ಸಿ ಸಿ ಟಿ ವಿಯಲ್ಲಿ ದೃಶ್ಯ ದೃಶ್ಯಗಳು ಹೇಳ್ತಾ ಇದೆ, ಯಾರೇನು ರಾಜಕೀಯ ಆರೋಪ ಮಾಡ್ತಿರೋದಲ್ಲ. ಇದನ್ನ ಇರ್ರೆಸ್ಪೆಕ್ಟಿವ್ ಆಫ್ ಯಾರೋ ವಿಜಯಗೌಡರ ಮಗ, ಬಿ ಜೆ ಪಿ ಲೀಡರ್ ಮಗ, ಅವೆಲ್ಲ ಪಕ್ಕಕ್ಕಿಟ್ಟು ಇದೆಲ್ಲ ಒಂದು ಮಾಡೆಲ್ ಸೆಟ್ ಆಗಬೇಕು ಅಂತಂದ್ರೆ ಅವರಿಗೆ ಸರಿಯಾಗಿ ಟೈಟ್ ಮಾಡಬೇಕು.
ಬಿಜಾಪುರದ
ಈಗ ಆಲ್ರೆಡಿ ಸಾಕಷ್ಟು ಪ್ರಕರಣಗಳಲ್ಲಿ ಪ್ರೂವ್ ಮಾಡ್ಕೊಂಡಿದ್ರಲ್ಲ, ಹಂಗೆ ಪ್ರೂವ್ ಮಾಡ್ಕೊಳ್ಳಿ, ನಂಬಿಕೆ ಭರವಸೆ.
ಎಕ್ಸಾಕ್ಟ್ ಎಕ್ಸಾಕ್ಟ್ಲಿ.